ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to Bojana Upahara YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಬಗಾರ್ ಖಾನ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳಿ. ತುಂಬಾ ಚೆನ್ನಾಗಿದೆ ಟೇಸ್ಟ್ ಮಾತ್ರ ಇದು. ನನ್ನ ವಿಡಿಯೋ ನಿಮಗೆ ಇಷ್ಟ ದಯವಿಟ್ಟು ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ಟವ್ನ ಆನ್ ಮಾಡಿಬಿಟ್ಟು ಒಂದು ಕುಕ್ಕರ್ ಇಟ್ಕೊಳ್ಳಿ. ಸೊ ಕುಕ್ಕರಿಗೆ ಒಂದು ಐವತ್ತು ಗ್ರಾಮಷ್ಟು ಅಡುಗೆ ಎಣ್ಣೆಯನ್ನು ಹಾಕೋಬೇಕು. ಒಂದು ಎರಡು ಮೂರು ಲವಂಗನ ಹಾಕೋಬೇಕು. ಸ್ಲೈಸಾಗಿ ಕಟ್ ಮಾಡಿ ಅಂತ ಈರುಳ್ಳಿಯನ್ನು ಹಾಕ್ಕೊಳ್ಳಿ. ಈರುಳ್ಳಿ ಹಾಕಿ ಚೆನ್ನಾಗಿ ಈ ಥರ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಕೆಂಪಗಾಗುವವರೆಗೂ ಫ್ರೈ ಮಾಡ್ಕೊಳ್ಳಿ. ಸ್ವಲ್ಪ ಪುದೀನವನ್ನು ಹಾಕೊಳ್ಳಿ. ನೋಡಿ, ಚೆನ್ನಾಗಿ ಇವಾಗ ನೀವು ಬಾಡಿಸ್ಕೋಬೇಕು. ನೋಡಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ನೀವು ಹಾಕೊಳ್ಳಿ. ಮತ್ತೊಮ್ಮೆ ನೀವು ಬಾಡಿಸ್ಕೋಬೇಕು. ಒಂದು ಮೂರು ಹಸಿಮೆಣಸಿನ್ಕಾಯಿನ ಹಾಕೊತಾ ಇದ್ದೀನಿ. ನೀವು ಖಾರ ಬೇಕು ಅಂತ ಹೇಳಿದರೆ ಇನ್ನೆರಡು ಮೆಣಸಿನ್ಕಾಯಿನ ಸೇರಿಸ್ಕೋಬೋದು. ಸೊ ಹಾಕಿ ಚೆನ್ನಾಗಿ ಈ ಥರ ಬಾಡಿಸ್ಕೊಳ್ಳಿ. ಇದು ಪ್ಲೇನ್ ಕುಷ್ಕ, ಇದು ಎಲ್ಲ ಸಾರಿಗೂ ಮ್ಯಾಚ್ ಆಗುವಂತಹ ರೈಸ್ ಆಗಿದೆ. ಇದು ತುಂಬಾ ಚೆನ್ನಾಗಿರುತ್ತೆ. ನೀವು ಈ ಪ್ರೊಸೀಜರನ್ನು ಟ್ರೈ ಮಾಡಿ ನೋಡಿ. ಇದರಿಂದ ಮೂರು ನಿಮಿಷಗಳ ಕಾಲ ಚೆನ್ನಾಗಿ ನೀವು ಫ್ರೈ ಮಾಡ್ಕೋಬೇಕು. ಹೇಗಂತ ಅಂತೇಳಿದರೆ ಪುದೀನ ಮತ್ತು ಕೊತ್ತಂಬರಿ ಸೊಪ್ಪಿನ ವಾಸನೆ ಸ್ವಲ್ಪ ಬರಬೇಕು, ಆವಾಗ ನಿಮಗೆ ಗೊತ್ತಾಗುತ್ತೆ ಇದಾಗಿದೆ ಅಂತ ಅರ್ಥ. ಒಂದು ಅರ್ಧ ಚಂಬಷ್ಟು ನೀರು ಹಾಕ್ಕೊತಾ ಇದ್ದೀನಿ. ಹೇಗಪ್ಪ ಅಂತೇಳಿದರೆ ಒನ್ ಇಷ್ಟು ಟೂ ಪ್ರಕಾರ ನೀವು ನೀರನ್ನು ಹಾಕೊಳ್ಳಿ. ಅಕ್ಕಿ ತಗೊಂಡ್ರೆ ಎರಡು ಲೋಟ ನೀವು ನೀರು ಹಾಕ್ಕೊತೀರಲ್ಲ, ಸೇಮ್ ಪ್ರೊಸೀಜರಲ್ಲಿ ಹಾಕೊಂಡು ಹಾಕೋಬೇಕು. ನೋಡಿ, ಹಾಕಿ ನೀವು ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ರುಚಿಗೆ ಅನುಗುಣವಾಗಿ ಉಪ್ಪನ್ನು ಹಾಕೊಳ್ಳಿ. ನಾನು ಕಲ್ಲುಪ್ಪು ಹಾಕ್ಕೊತೀನಿ. ನಿಮ್ಮ ಮನೇಲಿ ನಾರ್ಮಲಾಗಿ ಯಾವ್ದು ಯೂಸ್ ಮಾಡ್ತೀರೋ ಅದೇ ಹಾಕೋಬೋದು. ನೋಡಿ, ಹಾಕಿ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ಒಂದು ಕಾಲು ಟೀ ಸ್ಪೂನಷ್ಟು ನಾನು ಫುಡ್ ಕಲರ್ ಹಾಕ್ಕೊತಾ ಇದ್ದೀನಿ. ಅಂದರೆ ಸಫ್ರಾನ್ ಕೇಸರಿ ಕಲರ್ ಹಾಕುತ್ತಿರೋದು. ಇದು ಆಪ್ಷನಲ್, ಹಾಕೋಬೇಕು ಅಂತೇನಿಲ್ಲ, ಬಟ್ ಹಾಕೊಂಡ್ರೆ ಕಲರ್ ಆಗಿರುತ್ತೆ ಅಂತ ಅಷ್ಟೇ ಹಾಕೊತಿರೋದು. ನೋಡಿ, ಹಾಕಿ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಕುದಿ ಬಂದಾಗ ನೀವು ಅಕ್ಕಿನ ತೊಳೆದ್ಬಿಟ್ಟು ಹಾಕೊಳ್ಳಿ. ದಾಲ್ ನೀವು ನಾರ್ಮಲಾಗಿ ಮನೇಲಿ ಯಾವ್ದು ಯೂಸ್ ಮಾಡ್ತೀರೋ ಅದೇ ಹಾಕೊಳ್ಳಿ. ನಮ್ಮ ಮಸೂರಿ ಅಕ್ಕಿನೇ ಅಂತ ಏನಿಲ್ಲ, ಸೊಸೈಟಿ ಆದರೂ ಹಾಕೋಬೋದು. ನಾನು ಅರ್ಧ ಕೆ ಜಿ ಅಕ್ಕಿಯನ್ನು ಹಾಕೊತಿರೋದು. ನೋಡಿ, ಅಕ್ಕಿ ಹಾಕಿರ್ತೀರಲ್ವ, ಸೊ ಇವಾಗ ಚೆನ್ನಾಗಿ ನೀವು ಮಿಕ್ಸ್ ಮಾಡ್ಕೋಬೇಕು. ಈ ಲೋಟ ನಾನು ಈ ಲೋಟದಲ್ಲಿ ಅಕ್ಕಿ ತಗೊಂಡಿದ್ದೀನಿ ಅಂತ ಹೇಳಿದರೆ ಎರಡಷ್ಟು ನೀರು ಹಾಕೋಬೇಕು. ಸಿಂಪಲ್. ಇದೇ ಲೋಟ ಅಂತಾರೆ, ನಿಮ್ಮ ಮನೇಲಿ ಯಾವ್ದು ಯೂಸ್ ಮಾಡ್ತೀರಾ ಆ ಲೋಟದಲ್ಲಿ ನೀವು ಕರೆಕ್ಟಾಗಿ ಅಳತೆ ಪ್ರಕಾರ ಹಾಕೊಳ್ಳಿ ಅಷ್ಟೇ, ಸಿಂಪಲ್. ಇವಾಗ ನೀವು ಲಿಡ್ನ ಕ್ಲೋಸ್ ಮಾಡಿಬಿಟ್ಟು, ಅಂದರೆ ಮುಚ್ಚಳವನ್ನು ಕ್ಲೋಸ್ ಮಾಡಿ ಎರಡು ವಿಸಲ್ ಮಾಡ್ಕೊಳ್ಳಿ. ನೋಡಿ, ತುಂಬಾ ಚೆನ್ನಾಗಿದೆ ಟೇಸ್ಟ್ ಮಾತ್ರ ಇದು. ಫೈನಲಿ ರೆಡಿಯಾಗಿದೆ. ಸವಿಯೋಣ ಬನ್ನಿ.